ಹಾಯ್ ಫ್ರೆಂಡ್ಸ್, ಇವತ್ತು janasnehi yogesh ಅಣ್ಣ ಆಶ್ರಮಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಆದ್ರೆ ಏನ್ ಗೊತ್ತಾ ಫ್ರೆಂಡ್ಸ್, ಇನ್ ಮುಂದಕ್ಕೆ ಇವಾಗ ಏನು ಅಂತ ನಮ್ಮ ಬಗ್ಗೆ ತಿಳ್ಕೊತೀರಲ್ವಾ? ಆದ್ರೆ ಇವಾಗ ಯೋಗೇಶ್ ಅಣ್ಣವ್ರು ಮಾತಾಡ್ತಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತೇನು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಫೇಮಸ್ ಆಗಿರ್ತಕ್ಕಂಥ ನಮ್ಮ ಮಂಗಳಮುಖಿಯರು ಬಂದಿದ್ದಾರೆ. ಸೊ ಸಾಕಷ್ಟು ವಿಚಾರಗಳಲ್ಲಿ ಅವಾಗವಾಗ ಸುದ್ದಿ ಆಗ್ತಾ ಇರ್ತಾರೆ ಇವರು. ಸೊ ವಿಶೇಷವಾಗಿ ಮಂಗಳಮುಖಿಯರು ಅಂದ ತಕ್ಷಣನೇ ನಮ್ಮ ಮೈಂಡಲ್ಲಿ ಬರೋದು ಅವರು ಭಿಕ್ಷಾಟನೆ ಮಾಡ್ತಾರೆ. ಸೊ ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ಅವರನ್ನ ವರ್ಣಿಸ್ತೀವಿ, ಜೊತೆಗೆ ಬೈಯೋದಕ್ಕೂ ಕೂಡ ಸಾಕಷ್ಟು ಜನ ಅವ್ರನ್ನ ಬೈತಾರೆ. ಸೊ ನಾನೇನಕ್ಕೆ ಈ ಒಂದು ವಿಚಾರವನ್ನ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಂಗಳಮುಖಿಯರು ಅಂದ್ರೆ ಒಂದು ದೇವಿ ಸ್ವರೂಪ. ಸೊ ತಾಯಿ ಅಂದ್ರೆ ದೇವಿಗೆ ಹೋಲಿಸ್ತಾರೆ ಅವ್ರನ್ನ. ಸೊ ಅವರು ಇವತ್ತು ಒಂದು ಅದ್ಭುತವಾದಂತ ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ. ಆ ಪುಣ್ಯದ ಕೆಲಸ ಏನು ಅಂತ ಗೊತ್ತಾಗ್ಬೇಕಾ? ಸೊ ಅದರಲ್ಲೂ ಮಂಗಳಮುಖಿಯರಲ್ಲೂ ಒಳ್ಳೊಳ್ಳೆ ಮನ್ಸಿದೆ, ಅವ್ರಿಗೂ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗಬೇಕಷ್ಟೇ. ಅವ್ರು ಒಳ್ಳೆ ಕೆಲಸ ಮಾಡೋದಕ್ಕೆ ಸಾಕಷ್ಟು ಜನ ಒಳ್ಳೆ ಸಪೋರ್ಟ್ ಮಾಡೋದಕ್ಕಿಂತ ಕಾಲಿಳಿಯೋರೇ ಜಾಸ್ತಿ. ಸೊ ಇವತ್ತು ನಮ್ಮ ಜೊತೆಲಿರ್ತಕ್ಕಂಥ ಈ ಇಬ್ಬರು ಮಂಗಳಮುಖಿಯರು ಒಂದು ಅದ್ಭುತವಾದಂಥ ಕೆಲಸವನ್ನ ಮಾಡಿದ್ದಾರೆ. ಅದು ಏನು ಎತ್ತ ಅಂತ ನಾನು ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ಹಾಗಾದ್ರೆ ತಪ್ಪದೆ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ, ವಿಡಿಯೋನ ಶೇರ್ ಮಾಡಿ. ಅಂತ ಪುಣ್ಯದ ಕೆಲಸ ಇವರಿಬ್ರು ಏನ್ ಮಾಡಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಸಾಕಷ್ಟು ಹಾಳಾಗ್ತಿರೋದ್ರಲ್ಲಿ ಅನುಮಾನವೇ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಅನಾಥಾಶ್ರಮಗಳು, ಈಗ ನಿರಾಶ್ರಿತರ ಕೇಂದ್ರಗಳು ಶುರು ಆದ ನಂತರ ಎಷ್ಟೋ ಜನರು ಬದಲಾಗ್ತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವತ್ತು ಇವರಿಬ್ರು ಮಂಗಳಮುಖಿಯರು ಸೇರಿ ಒಂದು ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ. ಸೊ ನೋಡ್ಬೋದು ನೀವು, ವೆಹಿಕಲ್ ಬರ್ತಾ ಇದೆ. ನಮಸ್ಕಾರ ಸರ್. ನಮಸ್ಕಾರ. ಏನ್ ಹೆಸರು ನಿಮ್ದು?
ಪದ್ಮನಾಭರಾಜು.
ಪದ್ಮನಾಭರಾಜು. ಓಹೋ, ಬನ್ನಿ ಮೇಡಮ್. ಸ್ನೇಹಿತರೆ, ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ, ಬಹಳ ನೋವಾಗುತ್ತೆ. ಯಾವ ತಂದೆಗೂ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ಯಾಕೆ ಅಂತ ಕೇಳೋದಾದ್ರೆ, ಈ ವ್ಯಕ್ತಿ ಭಿಕ್ಷುಕ ಅಲ್ಲ, ಅನಾಥ ಅಲ್ಲ, ಅಥವಾ ಯಾರೂ ಗತಿ ಇಲ್ಲದೆ ಇರುವಂತ ವ್ಯಕ್ತಿನೂ ಅಲ್ಲ. ಯಾಕೆ ಈ ಮಾತನ್ನ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೋಟೆಲ್ ಇಟ್ಕೊಂಡಿದ್ರಲ್ಲ ತಾವು, ಹೋಟೆಲ್ ಇಟ್ಕೊಂಡು ಸಾವಿರಾರು ರೂಪಾಯಿ ದುಡ್ದು ಮನೇನ ಮತ್ತೆ ಅವರ ಮಗಳನ್ನ ಒಂದು ದಡ ಸೇರಿಸಿ ಇವತ್ತು ಬೀದಿ ಪಾಲಾಗಿದ್ದಾರಂತೆ. ಅದೇ ಯಾಕೆ ಅಂತ ನನಗೂ ಗೊತ್ತಿಲ್ಲ. ಇವ್ರು ಎಲ್ಲಿದ್ರು, ಹೇಗೆ ಪರಿಚಯ ನಿಮ್ಗೆ?
ಇವರು ನನ್ಗೆ ಹೇಗೆ ಪರಿಚಯ ಅಂದರೆ, ನಾನು ಸಮಾಜ ಸೇವಕಿ.
ಹಾ
ಮೊದಲಾಗಿ ನಾನು ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಡಿಸ್ಟಿಕ್ ಐಕಾನಾಗಿ ಸೆಲೆಕ್ಟ್ ಆಗಿದ್ದೀನಿ ನಾನು.
ಹಾ
ಇವರು ಮೇ ಬಿ ಇದರಲ್ಲಿದ್ದರು, ಎಲ್ಲಿ ತಮಿಳ್ನಾಡು ಹತ್ರ ಯಾವುದು ಹೊಸೂರು,
ಇಲ್ಲ ಇಲ್ಲ, ಇಲ್ಲಿ ಮತ್ತಿಕೆರೆಯಲ್ಲಿ ಇತ್ತಲ್ಲ ರೂಮಲ್ಲಿ.
ಫಸ್ಟು ಹೊಸೂರಲ್ಲಿದ್ದರು. ನಮಗೆ ಸಿಗೋದ್ಕಿಂತ ಮುಂಚೆ ಇವರು
2 ವರ್ಷಕ್ಕೆ ಮುಂಚೆನೆ ಬಂದಿದ್ದಲ್ಲ ನಿಮ್ಮ ಹತ್ರ.
ಹಾ
ಹೊಸೂರಲ್ಲಿದ್ದರು. ಇವ್ರ ಕಾಲೆಲ್ಲ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಫೋನ್ ಬಂತು.
ಹಾ ಹಾ ಗಾಯ ಎಲ್ಲ ಕುಣಿತು, ಒಂದ್ ಸ್ವಲ್ಪ ಮುಂದೆ ಬಿಡಿ ಸರ್, ಗಾಯ ನೋಡೋಣ.
ಇವ್ರಿಗೆ ಶುಗರ್ ಇದೆ, ಶುಗರ್ ಇರೋದ್ರಿಂದ ಇದು ಕಾಲು
ಓ, ಎರಡು ಬೆರಳುಗಳಿಲ್ಲ ಇವಾಗ ಆಲ್ಮೋಸ್ಟ್.
ಬೆಳ್ಗಳಿಲ್ಲ, ತೆಗಿಸ್ಬಿಟ್ಟಿದ್ದೀವಿ.
ಅದು ಇಲ್ಲ, ಇದು 4 ಬೆರಳು ಇಲ್ಲ.
4 ಬೆರಳಿಲ್ಲ. ಆ ಕಡೆ ಇದ್ರಲ್ಲಿ ಎಷ್ಟು ಬೆರಳಿಲ್ಲ?
ಅದು ಒಂದೂವರೆನೆ, ಇದು ಒಂದು ಬೆರಳು, ಇದು ಒಂದು ಅರ್ಧ.
ಅಲ್ಲೊಂದ್ 2 ಬೆರಳಿಲ್ಲ. ಸ್ನೇಹಿತರೆ, ಇವ್ರಿಗೆ ಗ್ಯಾಂಗ್ರೀನ್ ಆಗಿದೆ ಅನ್ಸುತ್ತೆ. ಆ ಗ್ಯಾಂಗ್ರೀನ್ ಆಗಿ 2 ಬೆರಳುಗಳು, ಈ ಕಡೆ 4 ಬೆರಳಿಲ್ಲ, ಆ ಕಡೆ 2 ಬೆರಳುಗಳಿಲ್ಲ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವರು ಮನೆಯಲ್ಲಿ ಪಾಪ ಇವ್ರು ಕರ್ಕೊಂಡೋಗಿ ವಾಸ್ತವ ಇಟ್ಕೊಂಡಿರ್ತೀರಿ, ನೋಡ್ಕೊಳ್ಳೋಣ ಅನ್ಬಿಟ್ಟು.
ಅಂದ್ರೆ ಇವರು ಫೋನ್ ಮಾಡಿದ್ರು ನನ್ಗೆ ಅನ್ಎಕ್ಸ್ಪೆಕ್ಟೆಡ್, ನನ್ಗೆ ಈ ತರ ಆಗ್ಬಿಟ್ಟಿದೆ, ಕಾಲೆಲ್ಲ ಪೂರ್ತಿ ಊದ್ಕೊಂಡಿದೆ, ನನ್ನ ತಗೊಂಡೋಗಿ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸ್ತೀರಾ ಅಂತ.
ಈ ಕಾಲು ಆಪರೇಷನ್.
ಯಾಕೆಂದ್ರೆ ಒಂದ್ ಕಾಲದಲ್ಲಿ ನಾವ್ ಇವ್ರ ಹೋಟ್ಲು ಪರ್ಚೇಸ್ ಮಾಡಿ ನಾವು ಹೋಟ್ಲು ಮಾಡ್ತಿದ್ದವ್ರು, ಇವ್ರ ಹೋಟ್ಲು ಇವರು ಓನರ್ ಆಗಿ ನಮ್ಮ ಯಜಮಾನ್ರು ಆ ಓನರ್ ಹತ್ರ ದುಡಿತಾ ಇದ್ರು.
ಓ, ಇವ್ರ ಹೋಟ್ಲ್ನ ನೀವು ಪರ್ಚೇಸ್ ಮಾಡಿದ್ರಿ? ಹಾ
ಆಮೇಲೆ ನನ್ ಮದ್ವೆ ಆದ್ಮೇಲೆ ಅವರು ಸ್ವಂತ ಹೋಟ್ಲು ಮಾಡ್ಬೇಕು ಅಂತ ನನ್ನ ಆಸೆ ಇತ್ತು. ಅವ್ರ ಹೋಟ್ಲು ನಾನು ಪರ್ಚೇಸ್ ಮಾಡಿದೆ.
ಹಾ ಹಾ
ಹೋಟ್ಲು ಪರ್ಚೇಸ್ ಮಾಡಿದ್ಮೇಲೆ ನಾವಿಬ್ರು ಸಂಬಂಧಗಳು ಚೆನ್ನಾಗೇ ಇತ್ತು ನಮ್ದು ಅವ್ರದ್ದು. ಆಮೇಲೆ ರೀಸೆಂಟ್ ಆಗಿ ಏನೋ ಇವ್ರದ್ದೇನೋ ಮಕ್ಳು ಪ್ರಾಬ್ಲಮ್ ಆಯ್ತು, ಮದ್ವೆ ಆಯ್ತು, ನಾವು ದೂರ ಆದ ಒಂದ್ ಸ್ವಲ್ಪ ಅಷ್ಟಕ್ಕಷ್ಟೇ, ನಾವು ಹೋಟ್ಲಲ್ಲಿ ಬಿಸಿ ಆದು. ಇವರೆಲ್ಲ ಬೇರೆ ಕಡೆ ಹೋದ್ರು. ಒಂದಿನ ನಮಗ್ ಕಾಲ್ ಬಂತು ಸಡನ್ ಆಗಿ, ಹಿಂಗ ಆಗ್ಬಿಟ್ಟಿದೆ ಅಮ್ಮ, ಕಾಲೆಲ್ಲ ಏಟಾಗಿದೆ, ನಾನು ಒಂದ್ ಸ್ವಲ್ಪ ನೋಡ್ಕಂತೀಯ ಅಂತ. ಅವಾಗ ನಮ್ಮ ಯಜಮಾನ್ರು ಏನಂದ್ರು, ಫೋನ್ ಮಾಡಿದ್ರು, ಹಿಂಗ ಅಂಕಲ್ಗೆ ಹಿಂಗ ಆಗ್ಬಿಟ್ಟೈತಂತೆ, ತಂದು ನೋಡ್ಕೊಂಬಹುದಾ? ನಾನು ಹೇಳ್ದೆ, ತಂದು ನೋಡ್ಕೊಳ್ಳೋದು ಅದೊಂದೊಂದು ಪುಣ್ಯ ಕೆಲಸ, ಫಸ್ಟ್ ನೋಡೋಣ, ಕರ್ಕೊಂಬರ ಕೇಳು ಅಂತ. ಅವ್ರೇನಂದ್, ನನ್ ಬರೋಕ್ಕೂ ಶಕ್ತಿ ಇಲ್ಲ ಅಂದಾಗ ನಾನು ಕಾರ್ ಮಾಡ್ಕೊಂಡು ಹೋಗಿ ಅಲ್ಲಿಂದಾನೇ ಕರ್ಕೊಂಬಂದೆ, ಹೊಸೂರಿಂದ ನಾನು ಕರ್ಕೊಂಬಂದು ಡೈರೆಕ್ಟ್ ಅಪೋಲೋ ಹಾಸ್ಪಿಟ್ಲ್ಗೆ ಹೋದ.
ಎಲ್ಲಿಂದ? ಹೊಸೂರಿಂದ. ಹೌದಾ?
ಒಂದ್ ತುತ್ತು ಊಟ ತಿನ್ನಿಲ್ಲ, ಅವ್ರನ್ನ ಕೇಳಿ ನಾವೆಲ್ಲೂ ರೋಡಲ್ಲೂ ನಿಲ್ಸಿಲ್ಲ.
ಸ್ನೇಹಿತರೆ, ಮಾನವೀಯತೆ ಅಂದ್ರೆ ಇದೆ ಅನ್ಸುತ್ತೆ. ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವ್ರದ್ದು ಹೋಟೆಲ್ ಇರುತ್ತೆ. ಹೋಟೆಲ್ ಕಾಲಕ್ರಮೇಣ ಅವ್ರಿಗೆ ಲಾಸ್ ಆಗುತ್ತೆ, ಅಥವಾ ಮನೆಯದೇನೋ ಸಮಸ್ಯೆ ಆಗಿ ಮುಚ್ಚಬೇಕಾದಂತ ಪರಿಸ್ಥಿತಿ ಬಂದಾಗ ಇವರು ಈ ಹೋಟೆಲ್ನ ಪರ್ಚೇಸ್ ಮಾಡ್ಕೊಳ್ತಾರೆ.
ಲಾಕ್ಡೌನ್.
ಅಂದ್ರೆ ಅವ್ರ ಹೋಟೆಲ್ನ ಇವ್ರು ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಬಿಸ್ನೆಸ್ ನ ಮಾಡಕ್ ಶುರು ಮಾಡ್ತಾರೆ. ಇವ್ರ ಹಸ್ಬೆಂಡ್ ಏನಿರ್ತಾರೆ, ಇವ್ರ ಹತ್ರ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಆ ಒಂದು ಮಾನವೀಯತೆ ದೃಷ್ಟಿಯಿಂದ ಇವರು ಕಷ್ಟದಲ್ಲಿರೋದು ಗೊತ್ತಾಗುತ್ತೆ. ಅವಾಗ ಇಮಿಡಿಯೇಟ್ ಆಗಿ ಇವರೇ ಹೋಗಿ ಅವ್ರು ಕಷ್ಟದಲ್ಲಿ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಕಾರ್ ಮಾಡ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಟ್ರೀಟ್ಮೆಂಟ್ ಕೂಡ ಅವರು ಸಾಧಾರಣವಾಗಿ ಕೊಡ್ಸೋಕೆ ಕೂಡ ಪ್ರಯತ್ನ ಪಟ್ಟಿದ್ದಾರೆ, ಇನ್ನೂ ವಾಸಿ ಕೂಡ ಆಗ್ತಾ ಇಲ್ಲ. ಅದಾದ್ಮೇಲೆ ಏನಾಯ್ತು?
ನಾನು ಸರ್ ಟ್ರೀಟ್ಮೆಂಟ್ ಕೊಡಿಸ್ದು ಕಾಲೆಲ್ಲ ವಾಸಿ ಮಾಡಿದ್ದೀನಿ. 4 ಮಂತ್ಸ್ ನಾನೇ ಕಂಪ್ಲೀಟ್ ಆಗಿ ನೋಡ್ಕೊಂಡೆ. ಅವತ್ತು ಫೋನ್ ಮಾಡಿದೆ ಹಾಸ್ಪಿಟ್ಲಲ್ಲಿ ಅವ್ರ ಮಗಳಿಗೆ, ಬಂದು ನೋಡ್ಕೊಂಬೋದಾ, ನಾನೀಗ ಮೀಟಿಂಗ್ ಹೋಗ್ತಾ ಇರ್ತೀನಿ, ಅವ್ರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ನಮ್ದೇ ಸುಮಾರು ಸಾಕಷ್ಟು ಪ್ರಾಬ್ಲಮ್ ಇದೆ, ನಾವೇ ಏನು ಪ್ರಾಬ್ಲಮ್ ಇಲ್ಲ, ಅಟ್ಲೀಸ್ಟ್ ಅವ್ರು ಕೆಲಸ ಮಾಡಂಗಿದ್ರೆ ನಾನೇ ನೋಡ್ಕೊಂತ ಇದ್ದೆ, ಅವ್ರ ಕೆಲಸ ಮಾಡೋ ಶಕ್ತಿನೂ ಇಲ್ಲ ಅವ್ರಿಗೀಗ.
ಹಾ,
ನೋಡಿ, ಲಾಸ್ಟ್ ವೀಕಲ್ಲಿ ಆಟೋ ಕೊಡ್ಸೋಣ ಅಂತ ಪ್ಲಾನ್ ಮಾಡಿದೆ, ಆಗಲಿಲ್ಲ.
ನಾನು ಮೀಟಿಂಗ್ಗಳಿಗೆ ಹೋಗ್ತಾ ಇರ್ತೀನಿ. ಈಗ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಒಂದು ಡಿಸ್ಟಿಕ್ ಐಕನ್ ಆಗಿ ಕೊಟ್ಟಿದ್ದಾರೆ, ನನಗೆ ಅಷ್ಟು ಮೀಟಿಂಗ್ ಕರೀತಾರೆ, ಎಲ್ಲೋ ಒಂದ್ ಕಡೆ ಫಂಕ್ಷನ್ ನಡೀತದೆ, ಹೋಗ್ಬೇಕಾದ್ರೆ ಅವ್ರಿಗೆ ಶುಗರ್ ಲೋ ಆಗ್ತಿರುತ್ತೆ.
ಈಗ ಅವ್ರ ಫ್ಯಾಮಿಲಿ ಮಾಹಿತಿ ತಿಳಿಸಿದ್ರ ನೀವು?
ತಿಳಿಸಿದೀವಿ. ಅವ್ರು ಏನಂದ್ರು ಗೊತ್ತಾ, ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಹೋಗ್ಬಿಡು, ನಿನ್ ಟ್ರೀಟ್ಮೆಂಟ್ ಕೊಡಿಸ್ತಾ ಆಪರೇಷನ್ ಆಯ್ತಾ ಬಿಟ್ಟು ಹೊಲ್ಟೋಗು.
ನನ್ನ
ಯಾರಾದ್ರು ಹಾ,
ಹತ್ರ ಹೇಳಿದ್ದು ನಾನು ಮಾಡಿದೆ, ಅಕ್ಕ ಹಿಂಗೆ ಆಗೈತಲ್ಲ ಅಪ್ಪಂಗೆ, ಬಂದ್ಬಿಟ್ಟು ಕರ್ಕೊಂಡೋಗು ಇಲ್ಲ ನೋಡ್ಕೊ ಅಂದಿದ್ದಕ್ಕೆ ಅವ್ರು ಹೇಳಿದ್ದೊಂದೇ, ನಿನ್ನ ಜೀವನ ಹಾಳಾಗಕ್ಕೆ ಮುಂಚೆ ನಮ್ಮ ಅಪ್ಪನ ಅಲ್ಲೇ ಬಿಟ್ಬಿಟ್ಟು ನೀನು ಹೋಯ್ತಾ ಇರು ಅಂತ.
ಎಲ್ಲಿ ಬಿಡ್ಬೇಕಂತೆ?
ಅಪೋಲೋ ಹಾಸ್ಪಿಟ್ಲಲ್ಲೇ ಬಿಟ್ಟು ನೀನು ಹೋಗು, ಅವ್ರು ಏನನ್ನ ಮಾಡ್ಕೊಳ್ಳಿ ಅಂತ.
ಹಾಂ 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 ಹಾಂ
ನನಗೆ ಆ ಮನ್ಸು ಬರಲಿಲ್ಲ, ಯಾಕಂದ್ರೆ ನಾನು 3 ವರ್ಷ ಚೆನ್ನಾಗೇ ನೋಡ್ಕೊಂಡಿದ್ರು. ಅವ್ರು ಹೋಟ್ಲಲ್ಲಿ ಕೆಲಸ ಮಾಡಿದ್ರು ಮಗನ ಥರನೇ ನೋಡ್ಕೊಂಡ್ರು.
ಅವ್ರ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು. ಹಾಂ ಹಾಂ ಹಾಂ
ಮಗಳಿಗೆ ಈಕ್ವಲ್ ಆಗಿ, ಮಗಳಿಗೆ ಹೆಂಗೆ ಬರ್ತಡೇ ಮಾಡ್ತಾರೋ ಹಂಗೆ ನನಗೂ ಮಾಡಿದ್ದು, ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ರು.
ಹಾಂ
ನಾನು ನಿಯತ್ತಿಡ್ದು ಏನು ಮಾಡಿದೆ, ಕರ್ಕೊಂಬರ್ತೀನಮ್ಮ, ಏನೋ ಬಿಡು ಹೋಗ್ಲಿ ಅಂತ.
ಹಾಂ. ಇವ್ರಿಗೂ ಹೆಂಡತಿ ಇದ್ದಾರಾ?
ಹೆಂಡತಿ ತೀರೋದ್ರು ಇವಾಗ 1 ಮಂತ್ ಬ್ಯಾಕು.
ಹೆಂಡತಿ ಇದ್ದಾರೆ. ಮಕ್ಳು ಎಷ್ಟು ಜನ ನಿಮಗೆ ಯಜಮಾನ್ರೆ?
ಒಂದೇ ಮಗಳು.
ಒಂದೇ ಮಗಳು. ಅಲ್ಲ, ಎಲ್ಲರೂ ದೊಡ್ಡವ್ರು ಹೇಳ್ತಾರೆ ಹೆಣ್ಮಕ್ಳಿದ್ರೆ ಕೊನೆಗಾಲದಲ್ಲಿ ಸಾಕ್ತಾರೆ ಅಂತಾರೆ.
ಹೆಣ್ಮಗಳೇ ಅಲ್ವಾ ಇರೋದೇ, ಇರೋದೇ ಹೆಣ್ಮಗಳೇ ಇದ್ದಿದ್ದು.
ಏನ್ ಹೇಳ್ತೀರಾ ನಿಮ್ಮ ಮಗಳಿಗೆ ಈ ಒಂದು ವಿಡಿಯೋ ಮುಖಾಂತರ?
ಏನಿಲ್ಲ, ಅವ್ರ ಖುಷಿ. ನಾವು ಸಂಪಾದನೆ ಇಲ್ಲ ಅಂತ ನಮ್ಮನ್ನು ಹೊರ್ಗೆ ಹಾಕವ್ರೆ, ಅವರು ಇದು ಅಷ್ಟೇ.
ಹಾ, ಸಂಪಾದನೆ ಮಾಡಿದ್ರಿ ತಾವು?
ಸಂಪಾದನೆ ಮಾಡಿನೇ ಇಂಜಿನಿಯರ್ ಓದಿಸಿ, ಡಿಪ್ಲೊಮಾ ಓದಿಸಿ, +2 ಸೆಕೆಂಡ್ PUC fail ಆದಮೇಲೆ
ಹಾ ಹಾ ಹಾ
ಇದು ಡಿಪ್ಲೊಮಾ ಕಲಿಸಿ ತಿರುಗಿ 3 ವರ್ಷ ಮಾಡಿ ಆಮೇಲೆ ಇಂಜಿನಿಯರ್ ಓದಿಸಿರೋದು.
ಹ್ಮ್ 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 ಇವಾಗ ಮದುವೆ ಮಾಡಿಕೊಟ್ಟಿದ್ದೀರಾ. ಈಗ ಕೊನೆಗಾಲದಲ್ಲಿ ನಿಮ್ಮನ್ನ ಕೈ ಹಿಡಿದು ಕಾಪಾಡ್ಬೇಕಾದ್ರೆ ಅವ್ರ ಕರ್ತವ್ಯ ಅಲ್ವಾ ಸರ್?
ಮದುವೆನೂ ಮಾಡಿ ಕರ್ತವ್ಯನೇ ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಮ ನಾವೇ ಕೇಳ್ಕೊಳ್ಳೋದು, ಎಷ್ಟು ಕೇಳ್ಕೊಳ್ತಾರೆ
ಬನ್ನಿ ಸರ್. ಅದಕ್ಕೆ ಯಾವಾಗಲೂ ಒಂದು ಮಾತು ಹೇಳ್ತೀನಿ ನಾನು.
ಈಗ ಬೇರೆಯವರು ಅವರೆಲ್ಲ ಕೇಳಿದ್ಮೇಲೂ ಅದೇ ಮಾತು ಹೇಳಿದ್ರೆ ನಾವೇನು ಮಾಡೋಕ್ಕಾಗ್ತದೆ?
ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ರಕ್ತ ಸಂಬಂಧಿಗಳಿಗಿಂತ ರಸ್ತೆಯಲ್ಲಿ ಸಿಗೋ ಸಂಬಂಧಿಗಳೇ ನಮ್ಗೆ ಆಗೋದು ಅಂತ. ಯಾಕೆ ಈ ಮಾತು ಹೇಳ್ದೆ ಅಂದ್ರೆ, ಈ ಮಾತು ಇವತ್ತು ಅನ್ವಯ ಆಗುತ್ತೆ ನೋಡಿ. ಯಾಕಂದ್ರೆ ಎತ್ತು ಮಗಳೇ ಅವರನ್ನ ನೋಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇವರು ಅವ್ರ ಹೋಟ್ಲಲ್ಲಿ ಕೆಲಸ ಮಾಡಿ 3 ವರ್ಷ ಅವ್ರ ಜೊತೆಲಿ
ಮೊನ್ನೆನೂ ಇವನ ಜೊತೆ ಕೆಲಸ ಮಾಡ್ತಾ ಇದ್ದ ಹುಡುಗ 3,000 ಕಲಿಸಿದ್ದ ನಾನು, ಅಲ್ಲೇನಾ ವಿಜಿ?
ಒಂದು 3 ವರ್ಷ ಇವ್ರ ಹತ್ರ ಕೆಲಸ ಮಾಡ್ತಾ ಇದ್ರಂತೆ. ಈ ಇವ್ರ ಹೋಟ್ಲಲ್ಲಿ ಇವ್ರು ಕೆಲಸ ಮಾಡ್ತಿದ್ರು ಒಂದು 3-4 ವರ್ಷ. ಸೊ ಅದಾದ್ಮೇಲೆ ಇವ್ರದೇ ಆದಂತ ಲೈಫ್, ಅವ್ರ ಮದ್ವೆ ಆಯ್ತು, ಹೊರಗಡೆ ಬಂದು ಅವ್ರ ಜೀವನ ಅವ್ರು ಕಟ್ಕೊಂಡು ಏನೋ ಮಾಡ್ತಾ ಇದಾರೆ. ಸೊ ಅದಾದ್ಮೇಲೆ ಇವ್ರು ಫೋನ್ ಮಾಡ್ತಾರೆ, ಇವ್ರ ಪರಿಚಯ ಇರೋದ್ರಿಂದ ನನಗೆ ಈ ತರ ಆಗೋಗಿದೆ ಸಹಾಯ ಮಾಡಿ ಅಂತ. ಅವರು ಕರ್ಕೊಂಡು ಬಂದು 6 ತಿಂಗಳು ಅವ್ರ ಮನೇಲಿ ಇಟ್ಕೊಂಡು ಪೋಷಣೆ ಕೂಡ ಮಾಡಿದ್ದಾರೆ. ಬಟ್ ನಿಜವಾಗ್ಲೂ ಏನಂದ್ರೆ ಇವತ್ತು ಅವ್ರ ಮಕ್ಕಳು ಬಂದು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇಲ್ಲ ಅಂದ್ರೆ ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಯಾವ ಸ್ಟೇಷನ್ ಇಂದ ಲೆಟರ್ ಮಾಡಿಸಿದೀರಾ?
ಮಾದನಾಯಕನಲ್ಲಿ
ಮಾದನಾಯಕನಹಳ್ಳಿ. ನೋಡಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ ಕರ್ಕೊಂಡು ಬಂದಿರ್ತಾರೆ. ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಎತ್ತವರೇ ಆಗ್ತಾ ಇಲ್ಲ, ಸ್ವಂತ ಮಕ್ಕಳೇ ಕೇರ್ ಮಾಡೋದಕ್ಕೆ ರೆಡಿ ಇಲ್ಲ.
ಅವ್ರನ್ನ ಬಿಡ್ತಾರೆ.
ಅಂಥದ್ರಲ್ಲಿ ನೀವು ರಿಸ್ಕ್ ತಗೊಂಡು ನಿಮ್ಮ ಮನೇಲಿ ಕರ್ಕೊಂಡೋಗಿ ಇಟ್ಕೊಂಡು ನೀವು ಸಂಬಂಧ ಇಲ್ಲ ಅಂದ್ರೂ ಕರ್ಕೊಂಡೋಗಿ ನೋಡ್ಕೊಂಡಿದ್ದೀರಾ. ನನ್ನ ಕಡೆಯಿಂದ ಧನ್ಯವಾದ ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೆ ಇವ್ರ ಮಗಳು ಈ ವಿಡಿಯೋ ಏನಾದರೂ ನೋಡ್ತಾ ಇದ್ರೆ, ನಾನು ನಿಮ್ಮನ್ನ ಬೈತಾ ಇಲ್ಲ ಅಥವಾ ನೀವು ಕೆಟ್ಟವ್ರು ಅಂತಾನೂ ಹೇಳ್ತಾ ಇಲ್ಲ. ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ನಿಮ್ಮನ್ನ ಎತ್ತು ಒತ್ತು ಕಷ್ಟಪಟ್ಟು ಸಾಕಿ ಎಷ್ಟೋ ಎಂಜಲ್ ತೊಟ್ಟೆ, ಎಷ್ಟೋ ಎಂಜಲ್ ಲೋಟಗಳನ್ನ ತೊಳೆದು ನಿಮ್ಮನ್ನ ಇಂಜಿನಿಯರಿಂಗ್ ಓದಿಸಿದಾರಂತೆ. ಸಾಲದಿದ್ದಕ್ಕೆ ನೀವು ಇಷ್ಟಪಟ್ಟಂಗೆನೆ ಮದುವೆ ಕೂಡ ಮಾಡ್ಕೊಟ್ಟಿದ್ದಾರಂತೆ. ಕೊನೆಗಾಲದಲ್ಲಿ ಅವ್ರು ಕೇಳೋದು ನಿಮ್ಮ ಹತ್ರ ಆಸ್ತಿ ಕೊಡಿ, ಅಂತಸ್ತು ಕೊಡಿ, ಅಥವಾ ಇನ್ನೊಂದು ಮತ್ತೊಂದು ಮಾಡ್ಕೊಡಿ ಅಂತಲ್ಲ. ನಿಮ್ದೆರಡು ಪ್ರೀತಿ ಮಾತು, ಒಂದು ತುತ್ತು ಅನ್ನ ಅಷ್ಟೇ ಕೇಳೋದು. ಸತ್ತಾಗ ಬಾಯಿಗೆ ಬಿಡೋಕ್ ನೀರು ಅಷ್ಟೇ, ಬೇರೆ ಏನು ಬೇಕಾಗಿಲ್ಲ. ದಯಮಾಡಿ ಪ್ರತಿಯೊಬ್ಬರು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದ್ದಾಗ ಯಾರ ವ್ಯಾಲ್ಯೂನೂ ಗೊತ್ತಾಗಲ್ಲ. ಹೋದ್ಮೇಲೆ ಅವ್ರ ಫೋಟೋಗೆ ದೊಡ್ಡ ಹಾರ ಹಾಕಿ ಅವ್ರು ಸತ್ತೋಗಿರೋ ಸಮಾಧಿ ಮೇಲೆ ಕ್ವಿಂಟಲ್ ಗಟ್ಟಲೆ ತಗೊಂಡಾಗ ಹಣ್ಣು ಹಂಪ್ಲು ಇಟ್ಟು ಪೂಜೆ ಮಾಡಿ ಅವ್ರನ್ನ ಬಂದು ತಿನ್ಕೊಂಡು ಹೋಗ್ಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋವರೆಗೂ ನಮ್ಮ ಮನ್ಸು ಇರಬಾರ್ದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕಷ್ಟ. ಈಗ ನೋಡಿ, ಇವರು ಎತ್ತಿರೋ ತಂದೆ ತಾಯಿನ ಬಿಟ್ಟು ಆಚೆ ಬಂದು ಬದುಕ್ತಿದಾರೆ. ಅವ್ರಿಗೆ ತಂದೆ ತಾಯಿ ಕಷ್ಟ ಅಂದ್ರೆ ಏನು, ಅವ್ರನ್ನ ಅವ್ರ ತಂದೆ ತಾಯಿ ಒಪ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಇವ್ರಿಗೆ ಬರ್ತಾ ಇರ್ಲಿಲ್ಲ. ಸೊ ಆದ್ರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಜನ ಮಂಗಳಮುಖಿಯರಿದ್ದಾರೆ. ಆದ್ರೆ ಆ ಎಷ್ಟೋ ಜನ ಮಂಗಳಮುಖಿಯರು ಒಳ್ಳೆ ರೀತಿಯಲ್ಲೂ ಕೂಡ ಬದುಕ್ತಾರೆ. ಅಣ್ಣ, ನಮ್ಮ ಆಶ್ರಮದಲ್ಲಿ ಇರೋದಕ್ಕೆ ಏನು ಅಭ್ಯಂತರ ಇಲ್ಲ. ಆದ್ರೆ ನಾನು ನೇರವಾಗಿ ಹೇಳ್ತೀನಿ, ಇಲ್ಲಿ ಎಣ್ಣೆ ಆಗ್ಲಿ ಸಿಗರೇಟ್ ಆಗ್ಲಿ ನಿಮಗೆ ಯಾವುದೇ ದುರ್ಚಟಗಳಿದ್ರು ಇಲ್ಲಿ ಸಿಗೋದಿಲ್ಲ, ಅರ್ಥ ಮಾಡ್ಕೊಬೇಕು. ಆಮೇಲೆ ನಾಳೆ ಅವ್ರನ್ನ ಕರೀರಿ, ನಾನು ಹೋಗ್ತೀನಿ, ಅಲ್ಲಿಗೆ ಹೋಗಿ ಬರ್ಬೇಕು, ಮಾವನ ಮನೆಗೆ ಹೋಗ್ಬೇಕು, ನೆಂಟ್ರ ಮನೆಗೆ ಹೋಗಿ ಬರ್ಬೇಕು, ಅದಕ್ಕೆ ಅವಕಾಶ ಇರಲ್ಲ. ಏನ್ ಹೇಳ್ತೀರಾ ನಿಮ್ಮ ಮಗಳಿಗೆ, ನಿಮ್ಮ ಫ್ಯಾಮಿಲಿಗೆ?
ಏನೋ ಅವರೇ ಅವ್ರ ಖುಷಿ, ನಾವೇನು ಮಾಡೋಕ್ಕಾಗಲ್ಲ.
ಹೇಳಿ ನಿಮ್ಮ ಮಗಳಿಗೊಂದು ಸಂದೇಶ ಕೊಡಿ, ನಿಮ್ಮ ಇಷ್ಟ ಪ್ರಕಾರ.
ಹೇಳಿ ಕೇಳ್ಕೊಂಡು ಏನು ಮಾಡಬೇಕು ಅವ್ರಿಗೆ
ಅಲ್ಲ, ನಿಮ್ಮ ಮಗಳಿಗೆ ಮನಸ್ಸು ಮುಟ್ಟೋ ಥರನಾದ್ರೂ ಏನಾದ್ರೂ
ಅಲ್ಲಲ್ಲ, ಈಗ ಅಟ್ಲೀಸ್ಟು
ಅಟ್ಲೀಸ್ಟ್ ಸಾಕಿ ಎತ್ತಿ ಸಾಕಿ ಇರೋದ್ವಿ, ಮಾಡಿದ್ವಿ, ಓದಿಸಿದ್ವಿ, ಎಲ್ಲ ಮಾಡಿದ್ವಿ.
ಹೇಳಿ
ಇಷ್ಟಪಟ್ಟಂಗೆ 20 ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ವಿ. ಇನ್ನೇನು ಮಾಡೋಕ್ಕಾಗ್ತದೆ? ಈಗ ಸಂಪಾದನೆ ಇಲ್ಲ ಅಂತ ನಮ್ಮನ್ನು ಇದು ಮಾಡಬೇಕು ಏನಾದ್ರು.
ಈಗ ಅಟ್ಲೀಸ್ಟ್ ಕರೀರಿ, ಬಂದು ಕರ್ಕೊಂಡೋಗಿ ಅಂತನಾರ ಒಂದು ರಿಕ್ವೆಸ್ಟ್ ಮಾಡಿ.
ಮಾಡಿ.
ನಾನು ಫೋನಲ್ಲಿ ಅಲ್ಲಿನ ಹತ್ರನೇ ಕೇಳಿದೆ,
ಅಲ್ಲ, ಈಗ ಒಂದ್ಸರಿ ರಿಕ್ವೆಸ್ಟ್ ಮಾಡಿ ಅಣ್ಣ, ಏನೋ ನೋಡಮ್ಮ
ಈಗ ಹೇಳಿ, ಬಾರಮ್ಮ ಬಂದು ಕರ್ಕೊಂಡು ಹೋಗಮ್ಮ ನನ್ನ.
ನೋಡಮ್ಮ ಏನೋ ಅಪ್ಪ ಅಂತ ನೋಡಿ ಏನಾರ ಮಾಡೋ ಥರ ಇದ್ರೆ ಬಂದು ಕರ್ಕೊಂಡು ಹೋಗಿ ಬೇಕಾದ್ರೆ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಆಗಿದ್ದಾಯ್ತು ಹೋಗಿದ್ದಾಯ್ತು ಅಂತ
ನೋಡಿ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಅವರ ವೈಯಕ್ತಿಕ ಜೀವನದ ಬಗ್ಗೆ ನಮಗ್ ಗೊತ್ತಿಲ್ಲ, ಹಾಗಾಗಿ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇವ್ರ ಮಗಳು ಏನಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಬಂದು ಕರ್ಕೊಂಡೋಗಿ. ತುಂಬಾ ನೋವಾಗುತ್ತೆ, ತುಂಬಾ ಬೇಜಾರಾಗುತ್ತೆ. ಈ ತರ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ. ಇವತ್ತು ಎಷ್ಟೋ ಜನ ತಂದೆ ತಾಯಿ ಇಲ್ಲಿ ಮಕ್ಳು ಬರ್ತಾರೆ ಮಕ್ಳು ಬರ್ತಾರೆ ಅಂತ ಕಾಯ್ಕೊಂಡ್ ಕೂತಿರ್ತಾರೆ. ಸೊ ಎಷ್ಟೋ ಜನ ಅವ್ರು ಬರ್ತಾರೆ ಅನ್ನೋ ನೆನಪಲ್ಲೇ ಸತ್ತು ಹೋಗಿದ್ದಾರೆ, ನಾನು ನೋಡಿದ್ದೀನಿ. ಸೊ ಆ ಥರ ಆಗಬಾರ್ದು, ದಯವಿಟ್ಟು ಬಂದು ಕರ್ಕೊಂಡೋಗಿ.
ಅಂತಾನೆ ಕೇಳಿದ್ವಿ ನಾವು.
ಈಗ ಅವ್ರ ಮಗಳಿಗೆ ಈಗ ನೀವು ಕಾಲ್ ಮಾಡಿ ತಿಳಿಸಿದೀರಾ, ಆದ್ರೂ ನಿಮ್ಗೆ ಅವರು ರೆಸ್ಪಾನ್ಸ್ ಮಾಡಿಲ್ಲ.
ಇಲ್ಲ
ಅವ್ರಿಗೆ ನಿಮ್ ಕಡೆ
ಅವಹೇಳನ ಪದ ಯೂಸ್ ಮಾಡಿದ್ದಾರೆ ನನ್ ಮೇಲೇನೆ. ಅಯ್ಯಮ್ಮ, ನೀನ್ ಮಕ್ಳು ಮಾಡ್ಕೊ ಫಸ್ಟ್.
ಅವ್ರು ಹೇಳಿದ್ದೇನ್ ಗೊತ್ತಾ ಸರ್, ನೀನ್ ಮಕ್ಳು ಮಾಡ್ಕೊಂಡು.
ನಾನು ಹೇಳ್ದೆ ನಿನ್ಗೂ 2 ಮಕ್ಳಿದೆ. ನಾವು ನೋಡಿ ಈ ತರ ಕಮ್ಯುನಿಟಿಗೆ ಬಂದ್ಮೇಲೆ ನಾವು ಸಾಕಷ್ಟು ಎದುರಿಸಿರ್ತೀವಿ. ಜೀವನದಲ್ಲಿ ಎಷ್ಟೆಷ್ಟೋ ಕೆಟ್ಟ ಪದಗಳನ್ನ ಮೇ ಬಿ ಒಳ್ಳೆ ತಂದಲ್ಲಿ ಜೀವನ ಮಾಡಿದ್ರೆ ನಮ್ಮನ್ನ ನೋಡೋ ದೃಷ್ಟಿನೇ ಬೇರೆ ತರ ಇರುತ್ತೆ ಜೀವನದಲ್ಲಿ ಅಲ್ವಾ?
ಇನ್ನೊಂದು ಸರ್, ಹನ್ನೊಂದು ಇನ್ನೊಂದು ಎಲ್ಲ ಕರೆಕ್ಟ್ ಆಗಿದ್ದು ಅವ್ರ ಮಗಳೇ ಅವ್ರನ್ನ ನೋಡ್ಕೊಳ್ಳಿಲ್ಲ, ನಾನ್ ಮಗ ಮಾಡ ನಮ್ಮನ್ ನೋಡ್ಕೊಂತಾರೆ ಅನ್ನೋ ಗ್ಯಾರಂಟಿ ಏನು ಅಲ್ವಾ?
ನೋಡ್ಕೊಂಡಿಲ್ಲ, ನನ್ ಮಗ ಮಾಡ್ಕೊಂಡು ನಾನು ನೀನೇನ್ ನನ್ ನೋಡ್ಕೊಂತದೆ ಅಂತ ಏನ್ ಗ್ಯಾರಂಟಿ ಹೇಳಿ?
ಅದೆಲ್ಲ ಸೆಕೆಂಡ್ರಿ ಬಿಡಿ.
ಅದಕ್ಕೋಸ್ಕರ ನಾನು ಹೇಳ್ದೆ, ನೋಡಮ್ಮ ನೋಡ್ಕೊಳಗಿದ್ರೆ ಇಷ್ಟ ಇದ್ರೆ ನಾನು ಇನ್ನೂ ಒಂದೆರಡು ತಿಂಗಳು ನೋಡ್ಕೊಂತೀನಿ. ಅದು ಆಗಿಲ್ಲ ಅಂದ್ರೆ ಬಾಡಿಗೆ ಕಟ್ತೀನಿ, ನೀನ್ ಆ ಯಪ್ಪನ್ ಮೆಡಿಸಿನ್ ಚಾರ್ಜ್ ಮಾಡ್ಕೋ.
ಒಂದ್ 5-5 ಸಾವಿರ ದುಡ್ಡು ಹಾಕು ಸಾಕು ಅವ್ರಿಗೆ, ಅವ್ರ ಹಾಸ್ಪಿಟ್ಲ್ ಖರ್ಚು.
ಆ ಯಪ್ಪಂದು ಏನ್ ಹಾಸ್ಪಿಟಲ್ ಚಾರ್ಜ್ ಅದ ನೋಡ್ಕೊ, ನಾನು 1 ರೂಪಾಯಿ ನನ್ ದುಡಿಮೆನೇ ಇಲ್ಲ ನೋಡಲ್ಲ ಅಂತ ಅಂದ್ರು
ಬಾಡಿಗೆ ನಾನು ಕಟ್ಕೊಂತೀನಿ, ಪರವಾಗಿಲ್ಲ,
ಒಳ್ಳೇದಾಗ್ಲಿ ಬಿಡಿ ಅವ್ರಿಗೂ.
ಅಷ್ಟೇ. ನಾನು ಅದನ್ನೇ ಹೇಳ್ದೆ, ನಾವು ಮಾಡಿದ್ ನಮ್ಗೆ ಧರ್ಮ ಕರ್ಮ ಇಲ್ಲ, ಅದು ಭಗವಂತನ ಲೆಕ್ಕ ಇರ್ತದೆ ಬಿಟ್ಟ.
ಅಷ್ಟೇ ಅನ್ಕೊಬೇಕಷ್ಟೇ. ಇವಾಗ ಮಾಡಿದ್ದು ಇಲ್ಲೇನೆ, ಇವಾಗೆಲ್ಲ ಅದೆಲ್ಲ ಇಲ್ಲ, ಇವಾಗ ಮಾಡಿದ್ದು ಇಲ್ಲೇ ಉಣ್ಬೇಕು. ಅವ್ರಿಗೂ ಇಬ್ರು ಹೆಣ್ಮಕ್ಳು.
ಸ್ನೇಹಿತರೆ, ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸ್ತು ನನಗೆ ಈ ಮಂಗಳಮುಖಿಯರು. ನನಗೆ ಖುಷಿ ಆಯಿತು ಇವರು ಇವತ್ತು ಮಾಡಿರುವಂಥ ಒಂದು ಅದ್ಭುತವಾದಂಥ ಕೆಲಸ. ರಸ್ತೆಯಲ್ಲಿ ಬಿಡದೆ ಎಲ್ಲೋ ಅನಾಥವಾಗಿ ಸಾಯ್ಲಿ ನಮ್ಗೆ ಯಾಕೆ ಅಂತ ಯೋಚನೆ ಮಾಡದೆ, ಅವರ ಸ್ವಂತ ಮನೆಯವರು ಕೂಡ ಈ ರೀತಿ ಯೋಚನೆ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆ ರೀತಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.
ನಂಗೆ ತುಂಬಾನೇ ಖುಷಿ ಆಯಿತು. ಆದ್ರೆ ನಿಮ್ಮ ಆಶ್ರಮಕ್ಕೆ ನಾನು ಬರಬೇಕು ಅಂತ ಆಸೆ ಇತ್ತು. ಮೇ ಬಿ ಅಜ್ಜಿ ಇರ್ಬೇಕಾದಾಗೆ ನನಗೆ ತುಂಬಾ ಪ್ರೀತಿ ಮಾಡಬೇಕು, ಅವ್ರನ್ನ ನೋಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅವ್ರು ಈ ತರ ಆಯ್ತು ಅಂತ ನಂಗೆ ತುಂಬಾ ಬೇಜಾರಾಯ್ತು. ನನ್ನ ದೇವರನಿಗೂ ಏನು ಹೇಳ್ಬೇಕು ಅಂತ ಅಂದ್ರೆ, ದೇವರನಿಗೂ ನೀವು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತಂದ್ರೆ ನಂಗೆ ತುಂಬಾ ಸಂತೋಷ ಆಗುತ್ತೆ.
ಬಂದು ನಿಮ್ಮನ್ನ ನೋಡಿದ ತಕ್ಷಣ ನಂಗೆ ತುಂಬಾನೇ ಖುಷಿ ಆಯ್ತು. ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಬಟ್ ನಿಮ್ಮ ದೇವ್ರು ನಿಮ್ಮನ್ನ 100 ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಯೋಗೇಶ್ ಅಣ್ಣ. ನನ್ಗೆ ಅದೇ ಹೇಳ್ಬೇಕು ಅಂತ ನಂಗೆ ಅಷ್ಟಿದೆ ಆಗ್ತಿದೆ.
Thank you so much, thank you. ಬನ್ನಿ ಸರ್, ಫಸ್ಟು ಬನ್ನಿ ಊಟ ಮಾಡಿ. ಸೊ ಅಷ್ಟು ಒಳ್ಳೆ ಕೆಲಸ ಮಾಡಿದರೆ, ಮಂಗಳಮುಖಿಯರು ಅಂದರೆ ಒಂದು ಗೌರವ ಬರೋದಕ್ಕೆ ಶುರುವಾಗಿದೆ ಇತ್ತೀಚೆಗೆ. ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೂ ಮುಂದಾಗಿದ್ದಾರೆ. ಈಗ ನಾವು ನಕ್ಷತ್ರ ಮೇಡಮ್ ಅವ್ರನ್ನೂ ನೋಡ್ಬೋದು. ಈಗ ಸಾಕಷ್ಟು ಜನ ವಯಸ್ಸಾಗಿರೋಂಥವ್ರಿಗೆ ಸೇವೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೆ. ನಮಸ್ಕಾರ.